Hey guys, welcome back to my YouTube channel. So ಇವತ್ತಿನ ವಿಷಯ ಏನು ಅಂದರೆ ಮಹದೇಶ್ವರ ಟೆಂಪಲ್, ಅದೇ ಮಲೆ ಮಹದೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರೇ. ಇನ್ನೂ ಟಿಫನ್ ಮಾಡಿಲ್ಲ ಗೈಸ್, ಅಲ್ಲೇ ಸ್ವಲ್ಪ ಲೇಟ್ ಆಯಿತು. ಮುಂದೆ ಸ್ಟಾಪ್ ಆಗಬೇಕು ಅಂದ ಊಟಕ್ಕೆ. ನೋಡಿ ಗೈಸ್, ಮಂಡ್ಯ ಸೈಡ್ ಹೋದರೆ ಭತ್ತ ನೋಡ್ಬೋದು, ರಾಗಿ ನೋಡ್ಬೋದು. ನೋಡಿ ಈ ಥರ ನೇಚರ್, ಕಬ್ಬು ನೋಡ್ಬೋದು, ಆ ಕಡೆ ನಮ್ಮ ಕಾರ್ ನೋಡ್ಬೋದು. ನಾನು ಮತ್ತು ನಮ್ಮ ಗೆಳೆಯ ಹೋಗ್ತಾ ಇದ್ದೀವಿ. ಸೊ ಇಬ್ಬರೇ. 12 ಗಂಟೆ ಆಯ್ತು, ಇವಾಗ ಟಿಫನ್ ಮಾಡ್ತಾ ಇದ್ದೀವಿ ಬಂದವರಲ್ಲಿ. ಗಾಯ್ಸ್, ಟಿಫನ್ ಮಾಡ್ಕೊಂಬಂದು ಇನ್ನು ಸ್ವಲ್ಪ ಕೊಳ್ಳೇಗಾಲದಿಂದ ಒಂದು 40 ಕಿಲೋಮೀಟ್ರ್ ಹಿಂದೆ, ಶಿವನ ಸಮುದ್ರ ಸ್ವಲ್ಪ ಹಿಂದೆಗಡೆ ಒಂದು 5-5 ಕಿಲೋಮೀಟ್ರು ನಿಮಗೆ ಒಂದು ಬ್ಯೂಟಿಫುಲ್ ವ್ಯೂ ತೋರಿಸ್ತೀನಿ. ಇನ್ನೊಂದು ಸ್ಟಾಪ್ ಕೊಟ್ಟಿದ್ದೀವಿ. ಗದ್ದೆ ಅಂದರೆ ಯಾವ ಥರ, ಎಷ್ಟು ಎಕರೆ ಅಂದರೆ ಹೆಚ್ಚು ಕಮ್ಮಿ ಒಂದು 50-60 ಎಕರೆ ಇರ್ಬೋದು.
200-300 ಎಕರೆ ಐತೆ, 50-60 ಅಂತ ಹೇಳ್ತೀನಿ.
ಸರಿ, ಒಂದು 200-300 ಎಕರೆ ಇರ್ಬೋದು. ಅದಕ್ಕೆಲ್ಲ ನಾಟಿ ಮಾಡೋರು ಗಾಯ್ಸ್. ನೋಡಿ ಗಾಯ್ಸ್, ನಮ್ಮ ಮಂಡ್ಯ.
ತೋರ್ಸು ತೋರ್ಸು, ಹಿಂದೆ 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 ಬ್ಯಾಕ್ ಪಾಟ.
ಹಿಂದೆ ಬ್ಯಾಕ್ ಬೆಟರ್ ನೋಡಿ ಗಾಯ್ಸ್.
ಹೈವೇ ಅದ್ರ ಮಧ್ಯದಲ್ಲಿ.
ಮಧ್ಯದಲ್ಲಿ ಹೈವೇ. ಮಳವಳ್ಳಿ ಪಟ್ಟಣ ಇದು. ಗಾಯ್ಸ್, ಫೈನಲಿ ತಾಳೆ ಬೆಟ್ಟಕ್ಕೆ ಬಂದಿದ್ದೀವಿ. ಗಾಡಿ ಸ್ವಲ್ಪ ಮುಂದೆ ಹಾಕೊಂಡಿದ್ದೀವಿ, ಹಿಂದೆ ರಶ್ ಇದೆ ಅಂತ. ಸೊ ಅಲ್ಲಿ ಬಂದು ಕೈ ಮುಖ್ಯ ಬಂದ್ಬಿಡೋಣ. ಸೊ ಅಲ್ಲಿಂದ ಫಸ್ಟು ತಾಳೆ ಬೆಟ್ಟದ ಪೂಜೆ ಮಾಡ್ಕೊಂಡು ಆಮೇಲೆ ಹೊರಡ್ತಾರೆ. ನಮ್ಮದು ಒಂದಿರಲಿ. ಉಗೇ ಮಾತ್ಮಲ್ಲಯ್ಯ.
ಜೈ.
ಉಗೆ ಅನ್ಬೇಕು.
ಹೋಗಿ ಮಗ, ಸಾರಿ.
ಉಗೇ ಮಾತ್ಮಲ್ಲಯ್ಯ.
ಉಗೇ ಉಗೇ.
ಫೈನಲಿ ಗೈಸ್, ಬೆಟ್ಟಕ್ಕೆ ಬಂದಿದ್ದೀವಿ, ಮಹದೇಶ್ವರ, ಮಲೆ ಮಹದೇಶ್ವರ. ಇವಾಗ ರೂಮ್ ಮಾಡೋಣ ಅಂತ. ಇಲ್ಲಿ ಆದಿಚುಂಚನಗಿರಿ ಮಠ ಇಲ್ಲೂ ಇದೆ. ಸೊ ಅಲ್ಲಿಗಾಗಿ ರೂಮ್ ಮಾಡೋಕ್ಕೆ ಬಂದಿದ್ದೀವಿ ಇಲ್ಲಿ.
ಇದು
ಗೈಸು, ಬ್ಯಾಡ್ ಲಕ್ಕು, ರೂಮ್ ಎಲ್ಲ ಫಿಲ್ ಆಗಿಬಿಟ್ಟಿದೆ. ಗೈಸ್, ಒಂದು ವಿಸಿಟ್ ಆಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಗೈಸ್, ವೀಕೆಂಡ್ ಇರೋದ್ರಿಂದ ತುಂಬ ರಶ್ ಇದ್ದಾರೆ ಸ್ವಲ್ಪ. ಫಸ್ಟೇ ವೀಕೆಂಡಲ್ಲಿ ಬಂದರೆ ರೂಮ್ ಬುಕ್ ಮಾಡ್ಕೊಂಬನ್ನಿ ಗೈಸ್. ಆನ್ಲೈನಲ್ಲಿ ತುಂಬ ರೂಮ್ ಬುಕ್ ಆಗಿರ್ತವೆ ಆಲ್ರೆಡಿ. ಎಲ್ಲೋದ್ರೆ ಖಾಲಿ ಇಲ್ಲ ಖಾಲಿ ಇಲ್ಲ ಅಂತಾರೆ. ನೀವು ಪ್ರೈವೇಟಾಗಿ ಮಾಡ್ಕೊಬೇಕಾಗುತ್ತೆ ಅಷ್ಟೇ.
ಗೈಸ್, ಇದನ್ನ ಅಂತರಗಂಗೆ ಅಂತಾರೆ. ಇಲ್ಲೊಂದು ಚಿಕ್ಕದು ಟೆಂಪಲ್ ಇದೆ, ಅದು ಹೋಗಿ ಬರೋ ಬನ್ನಿ. ಗೈಸ್, ನಾವಿವತ್ತು ದರ್ಶನ ಮಾಡಲ್ಲ, ನಾಳೆ ದರ್ಶನ ಮಾಡ್ತೀವಿ. ನಾಳೆ 6ರಿಂದ ಬೆಳಗ್ಗೆ ಸಂಜೆ 6 ತನಕ ದರ್ಶನ ಇದೆ. ಬೆಳಗಿನ ಜಾವ 4 ಗಂಟೆ ಬಂದರೆ ಅಭಿಷೇಕ ನಡೀತಾ ಇರ್ತದೆ. ಸ್ಪೆಷಲ್ ಡೇ ಎಂಟ್ರಿ ಟಿಕೆಟ್ ತೊಗೊಂಡು ಹೋಗ್ಬೇಕಂತೆ ಅಭಿಷೇಕ ನೋಡೋದಾದರೆ. ನಾರ್ಮಲ್ ದರ್ಶನ ಮಾಡೋದಾದರೆ ಬೆಳಗಿನ ಜಾವ 6 ಗಂಟೆಗೆ. ಸೊ 6 ಗಂಟೆಗೆ ಹೋಗ್ತೀವಿ. ಆ್ಯಂಡ್ ದಾಸೋಹ ನೈಟು 7:30ಗೆ ಇದೆ. ಆ್ಯಂಡ್ ಮಾರ್ನಿಂಗು 7:30ಗೂ ಅಂತ ಹೇಳಿದ್ರು. ಮಧ್ಯಾಹ್ನ ಏನು ಹೇಳಿಲ್ಲ ಅವರು. ಸೊ ಬೆಳಗ್ಗೆ ಬರ್ತೀವಿ. ಚಳಿ ಇದೆ ಗಾಯ್ಸ್ ವೆದರು. ಟೀ ಕುಡಿತಾ ಇದೀವಿ.
ಅವ್ನ್ದು ಯಾವುದೋ ಒಬ್ಬ ಫ್ರೆಂಡ್ ಇದ್ದ.
ಗೈಸು, ನೈಟ್ ಟೈಮ್ ಮಹದೇಶ್ವರ ವ್ಯೂ ನೋಡಿ ಗೈಸ್. ಗೈಸು, ದಾಸೋಹ ಬಂದಿದ್ದೀವಿ. Happy Christmas guys. ನಾವು ಅಡ್ವಾನ್ಸ್ ಮಾಡ್ತಾ ಇಲ್ಲ, ನಾವು ಆಫ್ಟರ್ ಮಾಡ್ತಾ ಇದ್ದೀವಿ.
ಇದು pre after.
Pre after happy Christmas.
ಏ ಸಾರಿ, ಬಿಲೇಟೆಡ್ ಕ್ರಿಸ್ಮಸ್ ಅಂತ.
ಬಿಲೇಟೆಡ್ ಕ್ರಿಸ್ಮಸ್ ಅವ್ರು ಯಾವುದು?
Belated Christmas guys.
Hi guys, ಎಂಥ ಕೋಇನ್ಸಿಡೆಂಟ್ ಅಂದರೆ ಮಿಸ್ಟರ್ ಚಂದ್ರು ಚಂದ್ರು ಅಂತ ನಮ್ಮ ಏನು ಹೈಸ್ಕೂಲ್ ಕ್ಲಾಸ್ಮೇಟು. ನಮ್ಮ ಸಬ್ಸ್ಕ್ರೈಬರ್ಸ್ ಒಂದು ಹಾಯ್ ಮಾಡ್ರಿ. ಯಾವ ಹೊಡ್ತಾ ಇದೀಯಾ? ಇವಾಗ ಬಂದ ನಾವು ಇವಾಗ ನೋಡಿ ಗಾಯ್ಸ್, ನಮ್ಮ ಗೆಳೆಯನ ಬೈಕು.
ಹಾಕ್ಬಿಡತ್ತಾಗೆ ಬೋಲಿ.
ನೋಡಿ ಕಡೆ ಗಾಯ್ಸ್, 12 ಗಂಟೆ ಮತ್ತೆ ಬಂದಿದ್ದೀವಿ. ಗೈಸ್, ಇಲ್ಲಿ ರೂಮ್ ಯಾರು ಮಾಡೋದಾದರೆ ಈ ಥರ ಒಂದು ಚಾಪೆ ಕೊಡ್ತಾರೆ ಹಾಲಲ್ಲಿ, ರೆಂಟಿಗೆ 10 ರೂಪಾಯಿ ಏನೋ ಆ ಥರ ಟಾರ್ಪಲ್ ಥರ ಕೊಡ್ತಾರೆ. ಅದನ್ನ ಹಾಸ್ಕೊಂಡು ಈ ಥರ ಮನೆಗೋಗ್ಬೋದು. ಆ್ಯಕ್ಚುಲಿ ಗಾಯ್ಸ್, ನಿದ್ದೆನೇ ಮಾಡ್ತಿಲ್ಲ ನಾವು, ಇಲ್ಲೇ ಓಡಾಡ್ತಾನೆ ಇದ್ದೀವಿ. 1 ಗಂಟೆ ಆಲ್ರೆಡಿ ಇವಾಗ ಬೆಳಗಿನ ಜಾವ. ಹಾಯ್ ಗೈಸ್, ಬೆಳಗಿನ ಜಾವ 4 ಗಂಟೆ ಸ್ನಾನ ಮಾಡೋಕೆ ಹೋಗ್ತಾ ಇದ್ದೀವಿ. ತಣ್ಣೀರು ಸ್ನಾನ ಗಾಯ್ಸ್.
ಸ್ನಾನ ಅನ್ಕೊಂಬಿಟ್ರಾ? ಆಯ್ತಾ ಇಲ್ಲ. ಅಂತರಗಂಗೆಲ್ಲಿ ಮುಳುಗೋಣ ಅಂತ ನೋಡಿದ್ವು, ಬಟ್ ಆಯ್ತಾ ಇಲ್ಲ. ಅದಕ್ಕೆ ಇವಾಗ ಅಲ್ಲಿಗೆ ಇಲ್ಲಿ ಬಿಸಿನೀರು ಕೊಡ್ತಾರೆ ಅಂತ ಹೇಳಿದ್ರು, ಒಂದು ಬಕೆಟ್ಗೆ 40 ರುಪೀಸು. ಅದಕ್ಕೆ ಅಲ್ಲಿಗೆ ಬಂದಿದ್ದೀವಿ. ಈಗ ಸೊ ಸ್ನಾನ ಎಲ್ಲ ಆಯಿತು. 5 ಗಂಟೆ, ಇನ್ನೂ 1 ಅವರ್ ಟೈಮ್ ಇದೆ. ದರ್ಶನ ಹೋಗ್ಬೇಕಷ್ಟೇ. ಇನ್ನೂ ಇಬ್ಬರು ಅಂತರಗಂಗೆಲಿ ಮುಳುಗಕ್ಕೂ ಅವ್ರೆ, ಅವ್ರು ಬರಲಿ.
ಬಟ್ಟೆ ಇಟ್ಬಿಟ್ಟು.
ತಗೊಂಡು ಇವಾಗ ದರ್ಶನ ನಿಂತ್ಕೋಬೇಕು. ಇವಾಗ ಸ್ಟಾರ್ಟ್ ಆಗೋದು ಆಲ್ರೆಡಿ 6 ಗಂಟೆಗೆ. ಓಕೆ ಓಕೆ. ಫೈನಲ್ ಗೈಸ್, ದರ್ಶನ ಎಲ್ಲ ಆಯಿತು. ಬೇಗ ದರ್ಶನ ಆಗಿದೆ ಗೈಸ್. ಇವಾಗ ಒಂದು ರೌಂಡು ಪ್ರದಕ್ಷಿಣೆ ಹಾಕೊಂಡು ಲಾಡು ತಗೊಂಡು ಹೋಗೋಣ ಅಂತ ಹೋಗ್ತಾ ಇದೀವಿ. ಸಾಹೇಬ್ರಿಗೆ ಒಳ್ಳೇದಾಗಲಿ. ಗೈಸು, ಪ್ಲಾನ್ ಚೇಂಜ್ ಮಾಡ್ದು. ಪ್ರಸಾದ ತರೋಷ್ಟರಲ್ಲಿ ಇಲ್ಲಿ ರಶ್ ಆಗ್ಬಿಡ್ತಾರೆ ದಾಸೋಹಕ್ಕೆ ಅಂತ ದಾಸೋಹಕ್ಕೆ ಹೋಗ್ತದೆ ಫಸ್ಟು. ಹಾಂ. ಹಾಂ ಗೈಸ್, ದಾಸೋಹನು ಮುಗೀತು. ಸೊ ಇವಾಗ ಸ್ಟ್ಯಾಚು ಹೋಗ್ಬೇಕು. ಪ್ರಸಾದ ತಗೊಂಡಿಲ್ಲ, ಕರೆಕ್ಟು, ಪ್ರಸಾದ ತಗೊಂಡು ಫಸ್ಟು.
20 20 20 20 20 20.
ಗೈಸ್, 108 ಅಡಿ ಬಿಡ್ತಾ ಇಲ್ಲ ಗೈಸ್. ಅದು ಯಾವುದೋ ವಿಡಿಯೋ ವೈರಲ್ ಆಗಿ ಅದೇನೋ ಇದಾಗಿತ್ತು, ಇಶ್ಯೂ ಆಗಿತ್ತು, ಅವಾಗಿಂದ ಬಿಡ್ತಾ ಇಲ್ವಂತೆ ಗೈಸ್. ನಮ್ಮ ಹುಡುಗ ನಿನ್ನೆ ಸಿಕ್ಕಿದ, ಈಗ ಅಲ್ಲಿ ಹೋಗ್ತವನೆ.
ಹಾಂ ಹಾಂ, ಓಕೆ, ಬಾಯ್ ಬಾಯ್. ಓಕೆ ಓಕೆ, ಹುಷಾರು. ಹಾಂ ಗೈಸ್, ಆ ಸ್ಟ್ಯಾಚುದಾಗ ಮುಳ್ಳವಲ್ಲ ಗೈಸ್. ಫೈನಲಿ ಗೈಸ್, ಎಲ್ಲ ಮುಗೀತು, ಹೋಗ್ತಾ ಇದ್ದೀವಿ ಇವಾಗ ಸೀದಾ ನಾಗಮಂಗಲ. ಹಾಯ್ ಗೈಸ್, ಯಾವುದು
ತಲಕಾಡು.
ಫಸ್ಟ್ ಆಗಿತ್ತು ಪ್ಲೇಸು?
ತಲಕಾಡು.
ಫಸ್ಟ್ ಆಗಿದ್ದ ಪ್ಲೇಸ್ ಯಾವುದು ಬ್ರೋ? ಹಾಂ, ಮಲೆ ಮಹದೇಶ್ವರ ಟೆಂಪಲ್. ಬೇಜಾರಾಗಿತ್ತು ಏನಂದರೆ ಮೇಲ್ಗಡೆ ಸ್ಟ್ಯಾಚು ತನಕ ಬಿಡಲಿಲ್ಲ. 102 7 ಅದು.
8.
108 ಅಡಿ ಸ್ಟ್ಯಾಚು ತನಕ ಬಿಡಲಿಲ್ಲ. ಯಾಕೆಂದರೆ ಒಂದು ವಿಡಿಯೋ ವೈರಲ್ ಆಗಿದೆ ಅಂತ, ಡೆತ್ ಆಗಿರಂತೆ ಸ್ವಲ್ಪ ರೀಲ್ಸ್ ಮಾಡೋದ್ರಿಂದ. ಸೊ ಅದಕ್ಕಾಗಿ ಇವಾಗ ಫೋಟೋ ಶೂಟ್ಗೆ ಏನು ಬಿಡ್ತಾ ಇಲ್ಲ, ಇನ್ನೂ ಕೆಲಸ ಪ್ರೋಗ್ರೆಸ್ ನಡೀತಾ ಇದೆ. ಸೊ ಓಕೆ, ಅದ್ರಲ್ಲಿ ಇವಾಗ ಸೊ ಅಲ್ಲಿಂದ ಇವಾಗ ತಲಕಾಡಿಗೆ ಬಂದಿದ್ದೀವಿ. ತಲಕಾಡಲ್ಲಿ ಇವಾಗ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಇಲ್ಲಿ ನೋಡ್ಕೊಂಡು
ಸ್ಲಿಪ್ಪರ್ ಇಲ್ಲ ಬಿಡುದಾ?
ಹೋಗೋದೆ. ಹ್ಞೂ, ಸ್ಲಿಪ್ಪರು.
ಬಿಡೋಣ ಬಾ, ಇಲ್ಲೇ ಬಿಡು.
ಇಲ್ಲ ಇರಲಿ. ಲಾಸ್ಟ್ ಟೈಮು ಯಾವುದೋ ಫಂಕ್ಷನ್ ಬಂದಾಗ ಬಂದಿದ್ದೆ ಅಷ್ಟೇ ತಲಕಾಡಿಗೆ. ಸೊ ಬಂದ್ಬಿಟ್ರೆ ಇವಾಗಲೇ ಬರ್ತಾ ಇರೋದು. ನೋಡಿ ಗೈಸ್, ತಲಕಾಡು ಪೂರ್ತಿ ಮಳ್ಳದೆ, ಅಲಮೇಲಮ್ಮನ ಶಾಪ. ಗಾಯ್ಸ್, ಇವಾಗ ತಲಕಾಡಿಗೆ ಬಂದ್ವಿ. ಈಗ ಯಾವ್ದು ಏನಿದು ಅಂದರೆ ಕಾವೇರಿ ನದಿ ಬ್ಯಾಕ್ ವಾಟರ್ ಅಲ್ಲ? ಹಾಂ, ಕಾವೇರಿ ನದಿ ಬ್ಯಾಕ್ ವಾಟರ್ ಇದು. ನಾವು ಬಂದಾಗಲೂ ಸೇಮ್ ಹಿಂಗೆ ಇತ್ತು ಗೆಳೆಯ.
ಇಲ್ಲ, ನಾವು ಬಂದಾಗ ಪೂರ್ತಿ ಚೇಂಜ್ ಮಂಜ.
ಹಾಂ.
ಯಾವ ಇರ್ಲಿಲ್ಲ, ಇಲ್ಲಿವರೆಗ ನೀರಿರೋದು.
ಹಾಂ.
ಒಂಬೆ ದ್ವಾದಾಡು.
ಓ ಆ ನೋಡಿ, ತಲಕಾಡು ಪೂರ್ತಿ ಮಳ್ಳು ಗೈಸ್. ಅಲಮೇಲಮ್ಮನ ಶಾಪ. ತೆಪ್ಪದಲ್ಲೂ ಕರ್ಕೊಂಡು ಹೋಗ್ತಾರೆ, ಈಜಾಡ್ತಾರೆ. ಈಜಾಡಕ್ಕೆ ಬಂದರೆ ಒಳ್ಳೆಯ ಸ್ಪಾಟ್ ಇದು.
ಎಷ್ಟಂತ ಹೇಳು.
ಒಬ್ರಿಗೆ 50? ಬೇಡ, ಬೋರ್ಣದ ನಡ್ಕೊಂಡೆ ಹೋಗ್ಬೋದು ಗೆಳೆಯ. ನಿಜವಲ್ವೇ, ಈಜಾಡೋದಿದ್ರೆ ಆರಾಮಾಗಿ ಇಲ್ಲಿ ಈಜಾಡ್ಬೋದು ಬಂದು. ಗೈಸ್, ಇಲ್ಲಿ ತೆಪ್ಪ ಕರ್ಕೊಂಡು ಹೋಗ್ತಾರೆ, ಒಬ್ಬರಿಗೆ 50 ರೂಪಾಯಿ. ಯಾರು ಬಂದರೆ ನೋಡಿ. ಹೆಚ್ಚು ಕಮ್ಮಿ ಇದೇನು ಆಳ ಇಲ್ಲ ಗಾಯ್ಸ್, ಬರೀ ಮಳ್ಳದಷ್ಟೇ. ಏನು ಗುಂಡಿ ಗಿಂಡಿ ಏನಿಲ್ಲ. ಸ್ಪಾಟಾಗೆ ಮಾಮೂಲಿ ಒಂದು ಫ್ಲ್ಯಾಟ್ ಲ್ಯಾಂಡಲ್ಲಿ ನೀರು ಹಾಕೋ ಥರ ಇದೆ ಮಳ್ಳು ಪೂರ್ತಿ. ಅಲ್ಲಿ ಗಂಟೆನೂ ಕೆರೆ ಮಧ್ಯ ಗಂಟೆ ಹೋದರೂ ಆಳ ಇಲ್ಲ. ಹಂಗಂತ ಯಾರು ಹೋಗಕ್ಕೆ ಹೋಗ್ಬಿಟ್ಟಿದ್ದು ಬಂದಾಗ ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಆಮೇಲೆ ನನ್ನಿಂದ ಯಾರು ಓ MNJ ಹೇಳ್ದ ಆಳ ಇಲ್ಲ ಅಂತ ಹೋಗ್ಬಿಟ್ಟು, ಸೊ ಅವೆಲ್ಲ ಮಾಡಬೇಡಿ. ಸೊ ನೋಡಿಕೊಂಡು ಫಾಲೋ ಅಪ್ ಮಾಡಿ ಗೈಡ್ಲೈನ್ ಏನಿರ್ತದೆ ಇಲ್ಲಿ ಅದರಿಂದ. ಗೈಸ್, ನಮ್ಮ ಗೆಳೆಯ ಒಂದು ಈ ಥರ ಅಷ್ಟೊಂದು ಸಿಕ್ಕಿದೆ.
ಗಿಫ್ಟ್ ಮಾಡೋನೆ.
Gift. Thank you, thank you bro.
ಹಾಂ ಎಸ್, ನಾವು ಬಂದಾಗ ಇನ್ನೂ ಅದು ಬ್ರಿಡ್ಜಿದು ಅರ್ಧದಲ್ಲಿತ್ತು. ಸೊ ಇವಾಗ ಇಲ್ಲಿ ಗಂಟ ತುಂಬಿಟ್ಟಿದ್ದಾರೆ. ಇನ್ನೇನು ಸ್ವಲ್ಪ ಕಂಪ್ಲೀಟ್ ಮಾಡ್ಕೊಂಡು ರೋಡ್ಗೆ ಅಟ್ಯಾಚ್ ಆಯ್ತದೆ. ಸೊ SM ಅಂದರೆ SM ಮುಕ್ತಿ ಮನೆ, ಶರತ್ ಮಂಜುನಾಥ್.
ಭವನ.
ಸೊ ಗಜರಣ್ಯ ತಾಲೂಕಿಗೆ ಹೋಗ್ತಾ ಇದೀವಿ. ಇಲ್ಲಿ ಪಂಚಲಿಂಗ ದೇವಾಲಯಗಳಿವೆ.
ಮಂಜ ಇವನು ಸಾಕು ಅಂತ.
ಪಾತಾಳೇಶ್ವರ ಓದ್ಕೊಳ್ಳಿ ಗಾಯ್ಸ್, ನಮ್ಗೆ ಸ್ವಲ್ಪ ಟೈಮ್ ಇಲ್ಲ. ನೋಡಿ ಗಾಯ್ಸ್, ಇಲ್ಲಿ ಫುಲ್ಲು ಮರಳಿದು.
ಸ್ಲಿಪ್ಪರ್ ಬಿಟ್ಟು ಬರಿಲ್ಲ.
ಸ್ಲಿಪ್ಪರು ಬಿಟ್ಟು ಬಂದಿದ್ರೆ ಫೀಲ್ ಆಗೋದು. ಆದರೆ ಏನು ಮಾಡ್ತೀರಾ?
ಇಲ್ಲಿ ಎಲ್ಲಾರ ಎಸಿ.
ಈಗ ನೋಡಪ್ಪ, ಈಗ ನಾನು ಇಲ್ಲಿ ಸ್ಲಿಪ್ಪರ್ ಬಿಡ್ತೀನಿ.
ಒಂದ್ ಇಲ್ಲಿ ಬಿಡು, ಒಂದ್ ಅಲ್ಲಿ ಬಿಡು.
ಗಾಯ್ಸ್, ಒಂದು ಸ್ಲಿಪ್ಪರ ನಾನು ಇಲ್ಲಿ ಬಿಡ್ತೀನಿ, ಆಯಿತಾ? ಇನ್ನೊಂದು ಸ್ಲಿಪ್ಪರ
ಗಿವ್ ಕೊಡ್ತಾ ಇದ್ದೀನಿ, ಬಂದು ತಗೊಂಡೋಗಿ.
ಇನ್ನೊಂದು ಸ್ಲಿಪ್ಪರ ಇಲ್ಲಿ ಬಿಡ್ತಾ ಇದ್ದೀನಿ. ಈಗ ಗಿವ್ ಅವೇ ಇಲ್ಲಿರೋರಿಗೆ ಇವಾಗ ತಲಕಾಡಿ ಬಂದು ತಗೊಂಡೋಗಿ.
ತಲಕಾಡಿಗೆ ಬಂದು ತಗೊಂಡೋಗಿ.
ನೋಡಿ ಇಲ್ಲಿ ಎಂಟ್ರೆನ್ಸ್ ಇವಾಗ ಗೈಸ್ ನಡೀತಾರೆ. ಇವಾಗ ಒಂಥರ ಫೀಲ್ ಆಯ್ತಾ ಅದು ಇವಾಗ.
ಇನ್ನೂ ಒಂದು ಗಂಟೆ ಟೈಮ್ ಬರ್ತೇವೆ, ಯಾರು ತಗೊಂಡೋಗಿಲ್ಲ, ನಾವೇ ತಗೊಂಡೋಗ್ತೀವಿ.
ನಾವೇ ತಗೊಂಡೋಗ್ತೀವಿ ಗೈಸ್. ಇದು ಪಾತಾಳೇಶ್ವರ ಸ್ವಾಮಿ. ಗೈಸ್, ಇವಾಗ ಪಾತಾಳೇಶ್ವರ ಆಯಿತು. ನೆಕ್ಸ್ಟ್ ದೇವಸ್ಥಾನ ಹೋಗ್ತಾ ಇದೀವಿ, ಚೌಡೇಶ್ವರ, ಮರಳೇಶ್ವರ. ಸೊ ಆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಇವಾಗ. ಮರಳೇಶ್ವರ ಸ್ವಾಮಿ ಸನ್ನಿಧಿಗೆ ಬಂದಿದ್ದೀವಿ. ಸೊ ಇದು ಚೌಡೇಶ್ವರಿ ಅಮ್ಮ ದೇವಸ್ಥಾನ, ಕೀರ್ತಿ ನಾರಾಯಣ ಸ್ವಾಮಿ ಟೆಂಪಲ್. ಆಟ ಆಡೋಕ್ಕೆಲ್ಲ ಚೆನ್ನಾಗಲ್ಲ ಮಕ್ಳುಗಳಿಗೆ. ಗಾಯ್ಸು, ಎಲ್ಲ ಪಂಚ ದೇವಸ್ಥಾನಗಳು ಕಂಪ್ಲೀಟ್ ಆಗಿದೆ. ಇವಾಗ ರಿಟರ್ನ್ ಬ್ಯಾಕ್ ಟು ಹೋಗ್ತಾ ಇರೋದು ಇವಾಗ. ಇನ್ನೂ ನಡಿಬೇಕು. ಚೆನ್ನಾಗಿತ್ತು ಗೈಸ್. ತಲಕಾಡಿಗೆ ಬಂದರೆ ಬೀಚಲ್ಲಿ ಮಕ್ಕಳು ಆರಾಮಾಗಿ ಆಟ ಆಡ್ಬೋದು, ಅದೊಂದು ಇಷ್ಟ ಆಯಿತು. ಬಟ್ ಲೈಕ್ ಇವಾಗ ಮಳ್ಗುಡ್ಡೆ ಥರ ಇರುತ್ತೆ ಇಲ್ಲಿ. ಸೊ ಅಲ್ಲೂ ಆರಾಮಾಗಿ ಆಟ ಆಡ್ತಾರೆ. ತುಂಬ ಚೆನ್ನಾಗಿದೆ ತಲಕಾಡು, ಒಂಥರ ಪೀಸಾಗಿದೆ. ಜನನೂ ಜಾಸ್ತಿ ಇಲ್ಲ, ವೀಕೆಂಡ್ ಆದರೂ ಕೂಡ ಜನ ಜಾಸ್ತಿ ಇಲ್ಲ. ಅದೊಂದು ಚೆನ್ನಾಗಿದೆ ಗೈಸ್. ಯಾವ್ಯಾವ ಥರ ಕೆತ್ತನೆ ಮಾಡೋರೆ, ಹಂಪಿ ಟೈಪು. ಚಪ್ಪಲಿ ಇಲ್ಲೇ ಇದ್ದಾವೆ ಗೈಸ್. ಗೇಮೇ ಕೊಟ್ಟಿದ್ದೆ, ಯಾರೂ ತಗೊಂಡಿಲ್ಲ ಗೈಸ್. ಫೈನಲಿ ಎಲ್ಲ ಮುಗೀತು. ಸೊ ಇವಾಗ ಸೀದಾ ಊರಿಗೆ. ಬಾಯ್ ಬಾಯ್.